ಲಾಡ್ಲೇ ಮಶಾಕ್ ದರ್ಗಕ್ಕೆ ಹಿಂದೂ ಮುಖಂಡರ ಎಂಟ್ರಿ ಆಗಿದೆ. ದರ್ಗಾದ 2ನೇ ಗೇಟಿಂದ ಪ್ರವೇಶವನ್ನ ಮಾಡಿಸಿದ್ದಾರೆ ಕಾಕಿ. ಶಿವರಾತ್ರಿಯ ಹಿನ್ನೆಲೆ ದರ್ಗಾದಲ್ಲಿರುವಂತಹ ಶಿವಲಿಂಗಕ್ಕೆ ಪೂಜೆ. ಕಲಬುರಗಿಯ ಆಳಂದ ಪಟ್ಟಣದ ಲಾಡ್ಲೇ ಮಶಾಕ್ ದರ್ಗಾ ಕೆಲವೇ ಹೊತ್ತಲ್ಲಿ ಶ್ರೀ ರಾಘವ ಚೈತನ್ಯ ಶಿವಲಿಂಗಕ್ಕೆ ಪೂಜೆಯಾಗುತ್ತೆ. ಲಾಡ್ಲೇ ಮಶಾಕ್ ದರ್ಗಾ ಆವರಣದಲ್ಲಿರುವಂತಹ ಶಿವಲಿಂಗ ಹಿಂದೂ ಸಂಘಟನೆಯ 15 ಜನರಿಗೆ ಮಾತ್ರ ಪರ್ಮಿಷನ್ ಅನ್ನ ನೀಡಲಾಗಿದೆ. ಶಿವಲಿಂಗ ಪೂಜೆಗೆ ಹಿಂದೂ ಕಾರ್ಯಕರ್ತರಿಂದ ಸಿದ್ಧತೆ ಆಗ್ತಿದೆ. ಲಾಡ್ಲೇ ಮಶಾಕ್ ದರ್ಗಾ ಸುತ್ತ ಪೊಲೀಸರ ಬಿಗಿ ಬಂದೋಬಸ್ತ್. ಅಹಿತಕರ ಘಟನೆ ನಡೆದೇ ಇರೋದು ಹಾಗೆ ಈಗ ಖಾಕಿ ಸರ್ಪಗಾವಲನ್ನ ಹಾಕಿದ್ದಾರೆ. ದರ್ಗಾಕ್ಕೆ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಹಿಂದೂ ಕಾರ್ಯಕರ್ತರು ಮುಖಂಡರ ಎಂಟ್ರಿ ಆಗತ್ತೆ. ದರ್ಗಾದ 2ನೇ ಗೇಟಿಂದ ಪ್ರವೇಶ ಮಾಡಿಸ್ತಾರೆ ಖಾಕಿ. ಶಿವರಾತ್ರಿಯ ಹಿನ್ನೆಲೆಯಲ್ಲಿ ದರ್ಗಾದಲ್ಲಿರುವಂತಹ ಶಿವಲಿಂಗಕ್ಕೆ ವಿಶೇಷ ಪೂಜೆ. ಇನ್ನು ಆಳಂದ ಪಟ್ಟಣದ ಲಾಡ್ಲೇ ಮಶಾಕ್ ದರ್ಗಾದಲ್ಲಿ ಶಿವರಾತ್ರಿಯ ವಿಶೇಷ ದಿನ ಆಗಿರೋದಕ್ಕೋಸ್ಕರ ಇವತ್ತು ಶ್ರೀ ರಾಘವ ಚೈತನ್ಯ ಶಿವಲಿಂಗಕ್ಕೆ ಪೂಜೆಯನ್ನ ಮಾಡಲಿಕ್ಕೆ ಸಕಲ ಸಿದ್ಧತೆ ಆಗಿದೆ. ಇದರ ಜೊತೆಯಲ್ಲಿ ಹಿಂದೂ ಸಂಘಟನೆಯ 15 ಜನರಿಗೆ ಮಾತ್ರ ಇವತ್ತು ಪರ್ಮಿಷನ್ ಅನ್ನ ನೀಡಿರೋದು. ಶಿವಲಿಂಗ ಪೂಜೆಗೆ ಈಗ ಹಿಂದೂ ಕಾರ್ಯಕರ್ತರಿಂದ ಸಕಲ ಸಿದ್ಧತೆ ಆಗ್ತಿದೆ. ಲಾಡ್ಲೇ ಮಶಾಕ್ ದರ್ಗಾ ಇದು ಸುತ್ತ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ಆಗಬಾರ್ದೆನ್ನುವಂತ ನಿಟ್ಟಿನಲ್ಲಿ ಕಂಪ್ಲೀಟ್ ಪೊಲೀಸ್ ಬಂದೋಬಸ್ತನ್ನ ಮಾಡಲಾಗಿದೆ. ಹಾಗಾಗಿನೇ ಕೇವಲ 15 ಜನರಿಗೆ ಮಾತ್ರ ಇವತ್ತು ಪರ್ಮಿಷನ್ ಅನ್ನ ನೀಡಲಾಗಿರೋದು. ವಿಶೇಷ ದಿನ ಆಗಿರೋದು ಶಿವರಾತ್ರಿಯ ದಿನ ಅನ್ನುವಂಥ ನಿಟ್ಟಿನಲ್ಲಿ ಶ್ರೀ ರಾಘವ ಚೈತನ್ಯ ಶಿವಲಿಂಗಕ್ಕೆ ಪೂಜೆ ಆಗ್ತಿದೆ. ಅಂದ್ರೆ ಇದು ದರ್ಗಾದ ಆವರಣದಲ್ಲಿರುವಂತಹ ಶಿವಲಿಂಗ. ಹೀಗಾಗಿ ಯಾವುದೇ ರೀತಿಯಾದಂತಹ ಘಟನೆಗಳಾಗಬಾರ್ದು ಎನ್ನುವಂಥ ನಿಟ್ಟಿನಲ್ಲಿ ಕಂಪ್ಲೀಟ್ ಬಂದೋಬಸ್ತನ್ನ ಮಾಡಿದ್ದಾರೆ ಪೊಲೀಸರು ದರ್ಗಾದ ಸುತ್ತಮುತ್ತ. ಗಮನಿಸಬಹುದು ದೃಶ್ಯದಲ್ಲಿ ನಾವು ಎಲ್ಲ ಸಿದ್ಧತೆಗಳ ರೆಡಿ ಆಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡೋದಕ್ಕೆ ನಮ್ಮ ಕಲಬುರಗಿಯ ಪ್ರತಿನಿಧಿ ವೆಂಕಟೇಶ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ವೆಂಕಟೇಶ್, ಇವತ್ತು ಶಿವರಾತ್ರಿಯ ವಿಶೇಷ ದಿನ ಆಗಿರೋದ್ರಿಂದ ದರ್ಗದ ಆವರಣದಲ್ಲಿರುವಂತಹ ಶಿವಲಿಂಗಕ್ಕೆ ವಿಶೇಷ ಪೂಜೆ ಮಾಡೋದಕ್ಕೆ ಪರ್ಮಿಷನ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಸದ್ಯ ಅಲ್ಲಿನ ವಾತಾವರಣ ಹೇಗಿದೆ, ಯಾವ ರೀತಿಯಾಗಿ ಸಿದ್ಧತೆಯನ್ನ ಮಾಡ್ಕೊಂತಿದ್ದಾರೆ, ಪೊಲೀಸ್ ಬಂದೋಬಸ್ತ್ ಹೇಗಿದೆ, ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಕೊಡೋದಾದ್ರೆ?
ಹೌದು ಅಖಿಲೇಶ್, ಏನು ಶಿವರಾತ್ರಿ ಇವತ್ತು ವಿಶಿಷ್ಟ ದಿನ ಹಿನ್ನೆಲೆಯಲ್ಲಿ ಲಾಡ್ಲೆ ಮಶಾಕ್ ಅಂದ್ರೆ ಆಳಂದ ತಾಲೂಕಿನ ಲಾಡ್ಲೆ ಮಶಾಕ್ ದರ್ಗದಲ್ಲಿ ಇರ್ತಕ್ಕಂತ ರಾಘವ ಚೈತನ್ಯ ಶಿವಲಿಂಗ ಪೂಜೆಗೆ ನಿನ್ನೆ ಅಷ್ಟೇ ಕಲಬುರಗಿ ಹೈಕೋರ್ಟ್ನ ವಿಭಾಗೀಯ ಪೀಠ ಅನುಮತಿಯನ್ನ ಕೊಟ್ಟಿತ್ತು. 15 ಜನರಿಗೆ ಮಾತ್ರ ಈ ಒಂದು ಪೂಜೆಗೆ ಅವಕಾಶವನ್ನ ಕಲ್ಪಿಸಿದ್ದ ಹಿನ್ನೆಲೆಯಲ್ಲಿ ಹಿಂದೂ ಸಂಘಟನೆಯ 15 ಜನರು ಈಗ ದೇವಾಲಯಕ್ಕೆ ಪ್ರವೇಶವನ್ನ ಪಡೆದಿದ್ದಾರೆ, ಏನು ದರ್ಗಾಕ್ಕೆ ಪ್ರವೇಶವನ್ನ ಪಡೆದಿದ್ದಾರೆ. ಸೊ ದರ್ಗಾದ ಎರಡನೇ ಗೇಟ್ ನಿಂದ ಪೊಲೀಸರು 15 ಜನರನ್ನ ಅಂದ್ರೆ ಯಾವ ಸಂಘ ಈ ಒಂದು ಶಿವಲಿಂಗಕ್ಕೆ ಕಿಡಿಗೇಡಿಗಳಿಂದ ಮಲಮೂತ್ರ ಎರಚಿ ಅಲ್ಲಿ ಗಲಾಟೆ ಆಗುವ ರೀತಿಯಾಗಿ ಸಮಸ್ಯೆ ಆಗಿತ್ತು. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಪೂಜೆಗೆ ನಿರ್ಬಂಧವನ್ನ ವಿಧಿಸಿತ್ತು. ಈ ನಿಟ್ಟಿನಲ್ಲಿ ನಿನ್ನೆ ಹೈಕೋರ್ಟ್ನ ವಿಭಾಗೀಯ ಪೀಠಕ್ಕೆ ಒಂದು ಅರ್ಜಿಯನ್ನ ಸಲ್ಲಿಸಿ ಪೂಜೆಗೆ ಅವಕಾಶವನ್ನ ಪಡೆದುಕೊಂಡು ಈಗ 15 ಜನ ಕನ್ನಡ ಪರ ಸಂಘಟನೆಯ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು ಈಗ ಒಳಗಡೆ ಹೋಗಿರ್ತಕ್ಕಂಥದ್ದು. ಸಾಕಷ್ಟು ಬಿಗಿ ಭದ್ರತೆಯನ್ನ ಕೂಡ ಪೊಲೀಸರಲ್ಲಿ ಏರ್ಪಡಿಸಿರ್ತಕ್ಕಂಥದ್ದು ಅಖಿಲೇಶ್.
ಎಸ್, ಧನ್ಯವಾದಗಳು ವೆಂಕಟೇಶ್ ನಿಮ್ಮೆಲ್ಲ ಮಾಹಿತಿಗೆ.
ಹಂಗೆ ಸೈಡ್ ಬಿಡ್ರಿ, ಹಂಗೆ ಸೈಡ್. ನಾ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಜಂಗ್.